ಮಂಜೇಶ್ವರ ಗ್ರಾಮಪಂಚಾಯತಿನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ವಾರ್ಷಿಕ ಯೋಜನೆ ಹಾಗೂ ಹದಿನೈದನೇ ಆರ್ಥಿಕ ಅನುದಾನ ಯೋಜನೆ ತಯಾರಿ ಮಾಡುವ ಭಾಗವಾಗಿ ಇಪ್ಪತ್ತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆರು ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಜರುಗಿದ ಗ್ರಾಮ ಸಭೆಗಳಿಂದಲೂ ವರ್ಕಿಂಗ್ ಗ್ರೂಪ್ ಸಭೆಗಳಿಂದಲೂ ಬಂದಂತಹ ನಿರ್ದೇಶನಗಳ ಮೇಲೆ ಸಂಪನ್ಮೂಲ ಲಭ್ಯತೆಯ ಅನುಸಾರವಾಗಿ ಪರಿಗಣಿಸಿ ತಯಾರು ಮಾಡಿದ ಕರಡು ವಾರ್ಷಿಕ ಯೋಜನೆ ಹಾಗೂ ಹದಿನೈದನೇ ಆರ್ಥಿಕ ಅನುದಾನ ಯೋಜನೆ ಅನುಷ್ಠಾನಗೊಳಿಸಲು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ವಾರ್ಷಿಕ ಯೋಜನೆಯ ಆದ್ಯತೆಗೂ ಅಭಿವೃದ್ಧಿ ತಂತ್ರಗಳಿಗೂ ರೂಪ ಕೊಡುವುದಕ್ಕಾಗಿ ಮಂಜೇಶ್ವರ ಕಲಾಸ್ಪರ್ಶ ಆಡಿಟೋರಿಯಂನಲ್ಲಿ ಅಭಿವೃದ್ಧಿ ಸೆಮಿನಾರ್ ಹಮ್ಮಿಕೊಳ್ಳಲಾಯಿತು. ಸೆಮಿನಾರ್ನಲ್ಲಿ ಗ್ರಾಮಸ್ಥರಿಂದ ಬಂದ ಶಿಫಾರಸುಗಳು, ಅಗತ್ಯಗಳು ಹಾಗೂ ಆದ್ಯತೆಗಳನ್ನು ಗುರುತಿಸಿ ಅವುಗಳನ್ನು ಯೋಜನೆಯಲ್ಲಿ ಒಳಪಡಿಸಲಾಯಿತು. ಪ್ರಸ್ತುತ ಇರುವ ಸಂಪನ್ಮೂಲಗಳನ್ನು, ಆರ್ಥಿಕ ಅನುದಾನವನ್ನು ಹಾಗೂ ಇತರ ಸಹಾಯ ವಸ್ತುಗಳನ್ನು ಪರಿಗಣಿಸಿ ಅವುಗಳನ್ನು ಸದುಪಯೋಗಪಡಿಸುವ ಕ್ರಮಗಳನ್ನು ಚರ್ಚಿಸಲಾಯಿತು. ಗ್ರಾಮವನ್ನು ಆರ್ಥಿಕವಾಗಿ ಸದೃಢಗೊಳಿಸುವ ಹಾಗೂ ಬಡಾವಣೆಯ ಸಾಮರ್ಥ್ಯವನ್ನು ಉನ್ನತಗೊಳಿಸುವ ಹೊಸ ತಂತ್ರಗಳನ್ನು ಪರಿಚಯಿಸಲಾಯಿತು. ವಿವಿಧ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ತಂತ್ರಗಳು, ಹುದ್ದೆಗಳ ಮೇಲೆ ಗಮನ ಹರಿಸುವುದರ ಜೊತೆಗೆ ಗ್ರಾಮದ ಜನತೆಗಾಗಿ ಸೌಲಭ್ಯಗಳನ್ನು ಸುಧಾರಿಸುವ ಮಾರ್ಗಗಳ ಬಗ್ಗೆ ಚರ್ಚಿಸಲಾಯಿತು. ಗ್ರಾಮ ಪಂಚಾಯತ್ ಸಕಾರಾತ್ಮಕ ಯೋಜನೆಗಳನ್ನು ರೂಪಿಸಲು ಅತ್ಯುತ್ತಮ ಮಾರ್ಗಗಳ ಬಗ್ಗೆ ಚರ್ಚಿಸಿತು. ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜೀನ್ ಲವಿನೋ ಮೊಂತೇರಾ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸೆಮಿನಾರ್ ಮಂಜೇಶ್ವರ ಬ್ಲಾಕ್ ಪಂಚಾಯತ್ ಅಧ್ಯಕ್ಷ ಪಿಕೆ ಅನೀಫ್ ಉದ್ಘಾಟಿಸಿದರು. ಅಭಿವೃದ್ಧಿ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಎಂ ರಾಧಾ ಕರಡು ಯೋಜನೆಯ ಬಗ್ಗೆ ಸೇರಿದವರಿಗೆ ವಿವರಣೆ ನೀಡಿದರು. ಅಧ್ಯಕ್ಷತೆಯನ್ನು ವಹಿಸಿದ ಜೀನ್ ಲವಿನಾರವರು ಮಾತನಾಡಿ, ಇವತ್ತು ಇಲ್ಲಿ ನಡೆದಿರುವ ಅಭಿವೃದ್ಧಿ ಸೆಮಿನಾರ್ನಲ್ಲಿ ಕರಡು ಪ್ರತಿಯನ್ನು ಎಲ್ಲರಿಗೂ ವಿತರಿಸಿ ಅವರಿಂದ ಅಭಿಪ್ರಾಯಗಳನ್ನು ಪಡೆದು ಮುಂದಿನ ಯೋಜನೆಯಲ್ಲಿ ಅದನ್ನು ಜಾರಿಗೊಳಿಸಲಿದ್ದೇವೆ ಎಂದು ಹೇಳಿದರು.
ಮಂಜೇಶ್ವರ ಗ್ರಾಮಪಂಚಾಯತಿನ ಅಭಿವೃದ್ಧಿ ಸೆಮಿನಾರ್ ಹೇಳುವಂಥದ್ದು ಇವತ್ತು ನಾವು ಇಲ್ಲಿ ನಡೆಸಿದಂಥದ್ದು. ಇದರಲ್ಲಿ ಕರಡು ಪ್ರತಿಯನ್ನು ನಾವು ಎಲ್ಲರಿಗೂ ಕೊಟ್ಟು ಅದರ ಬಗ್ಗೆ ನಾವು ವಿವರಣೆಯನ್ನು ಹೇಳಿ ಅವರಿಂದ ನಾವು ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಮುಂದಿನ ಒಂದು ಪ್ರಾಜೆಕ್ಟ್ನಲ್ಲಿ ಇಡಬೇಕಾದಂಥದ್ದು ನಾವು ಮಾಡುವರಿದ್ದೇವೆ. ಹಾಗೆ ಮುಂದಿನ ಪ್ರ- ವರ್ಷಗಳಲ್ಲಿ ಬರುವಂಥ ಪ್ರಾಜೆಕ್ಟ್ಗಳಲ್ಲಿ ಹೈಲೈಟ್ ಮಾಡಬೇಕಾದಂಥದ್ದು ಯಾವುದು ಅಂತ ಹೇಳಿದರೆ, ಕಣ್ವತೀರ್ಥದಲ್ಲಿ ಒಂದು ಬೀಚಿನ ಅಂಗವಾಗಿ, ಅಭಿವೃದ್ಧಿ ಅಂಗವಾಗಿ ಒಂದು ಪಾರ್ಕ್ ಬರ್ತಾ ಇದೆ. ಹಾಗೆ ಡಿಸಲಿನೇಷನ್ ಪ್ಲಾಂಟ್ ಹೇಳುವಂಥದ್ದು ಉಪ್ಪು ನೀರನ್ನು ಸಿಹಿ ನೀರನ್ನಾಗಿ ಪರಿವರ್ತನೆ ಮಾಡಿ ಅದನ್ನು ಜನರಿಗೆ ಕುಡಿಯಲಿಕ್ಕೆ ಉಪಯೋಗ ತಕ್ಕ ನೀರನ್ನು ಕೊಡುವಂಥ ಒಂದು ಪ್ರಾಜೆಕ್ಟು. ಹಾಗೆ ಡಿಸಲಿನೇಷನ್ ಆದ ನಂತರ F S T P project ಅಂತೇಳಿ, ಎಫ್ ಎಸ್ ಟಿ ಪಿ ಅಂತ ಹೇಳಿದರೆ ಫೀಕಲ್ ಸ್ಲಜ್ ಟ್ರೀಟ್ಮೆಂಟ್ ಪ್ರಾಜೆಕ್ಟ್. ಇದು ಡ್ರೈನೇಜ್ನಲ್ಲಿರುವಂಥ ಎಲ್ಲ ಕಲುಷಿತ ನೀರನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಶುದ್ಧಗೊಳಿಸಿ ಕೃಷಿಗೆ ಉಪಯೋಗವಾಗುವಂಥ ಒಂದು ಆ, ನೀರನ್ನು ತಯಾರಿಸುವಂಥದ್ದು ಮಾಡಿಕೊಡುವಂಥ ಒಂದು ಪ್ರಾಜೆಕ್ಟ್. ಹಾಗೆಯೇ ಡಬಲ್ ಚೇಂಬರ್ ಇನ್ಸಿನೇಟರ್ ಮಿಷಿನ್ ಹೇಳುವಂಥದ್ದು, ಇದೆಲ್ಲ ವೇಸ್ಟಿಗೆ ಸಂಬಂಧಪಟ್ಟಂಥ ಸ್ಯಾನಿಟರಿ ವೇಸ್ಟನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಬಂದ್ ಮಾಡುವಂಥ ಒಂದು ಪ್ರಾಜೆಕ್ಟ್ ಆಗಿದೆ. ಇದು ಸಮೇತ ತುಂಬ ದೊಡ್ಡ ಮಟ್ಟದಲ್ಲಿ ನಾವು ನಡೀತಾ ನಡೆಸ್ತಾ ಇರುವಂಥದ್ದು. ಹಾಗೆಯೇ ನಮ್ಮ ತಲಪಾಡಿಯಲ್ಲಿ ಒಂದು ಜನಕೀಯ ಹೋಟೆಲು ಮತ್ತೊಂದು ಟೇಕ್ ಎ ಬ್ರೇಕ್ ಟಾಯ್ಲೆಟು, ಹಾಗೆಯೇ ಸೀನಿಯರ್ ಸಿಟಿಸನ್ಗೆ ಇರುವಂಥ ಒಂದು ಕ್ಲಬ್ ನಾವು ಅಲ್ಲಿ ನಿರ್ಮಾಣ ಮಾಡಬೇಕು ಅಂತ, ಹ್ಯಾಪಿನೆಸ್ ಪಾರ್ಕ್ ಅಂತ ಹೇಳುವಂಥದ್ದು, ಅದನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ಪ್ರಾಜೆಕ್ಟ್ ಬರ್ತಾ ಇದೆ. ಹಾಗೆಯೇ ಇರುವಂಥದ್ದು ಇನ್ನೊಂದು ದೊಡ್ಡ ಪ್ರಾಜೆಕ್ಟ್ ಅಂತ ಹೇಳಿದ್ರೆ ಕೆಲವೊಂದು ಕೆರೆಗಳ ನಿರ್ಮಾಣವನ್ನು ನಾವು ಮಾಡ್ತಾ ಇದ್ದೇವೆ. ದೇರಂಗಡಿ ಪಳ್ಳ ಅಂತ ಹೇಳುವಂಥದ್ದು ಕನಿಲದಲ್ಲಿ, ಪಿರಾರಿ ಮೂಲೆಯಲ್ಲಿ, ಹಾಗೆ ಕುಂಡುಕೊಳಕೆಯಲ್ಲಿ ಇರುವಂಥ ಅರ್ಧ ಈಗಾಗಲೇ ಅರ್ಧ ಪ್ರಾಜೆಕ್ಟ್ ಅದು ಆಗಿದೆ. ಮುಂದಿನ ವರ್ಷಗಳಲ್ಲಿ ಸಮೇತ ಅದಕ್ಕೆ ಇಟ್ಟು ಅದನ್ನು ಕಂಪ್ಲೀಟ್ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ಇನ್ನು ಹಲವಾರು ಹೀಗೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ನಾವು ತರುವವರಿದ್ದೇವೆ. ಮತ್ತೊಂದು ಚೀಫ್ ಮಿನಿಸ್ಟರು ಮಾಡಿ ಮಾಡ್ತಾ ಇರುವಂಥ ಚೇರ್ಮನ್ ಆಗಿರುವಂಥ ಒಂದು ಪ್ರಾಜೆಕ್ಟ್ ಅಂತ ಹೇಳಿದ್ರೆ ಹೊಸಂಗಡಿಯಲ್ಲಿ ರೆಸ್ಟ್ ಸ್ಟಾಪ್ ಅಂತ ಹೇಳುವಂಥ ಪ್ರಾಜೆಕ್ಟು. ಅದು ಏನೆಲ್ಲ ಫೆಸಿ ವ್ಯವಸ್ಥೆಗಳು ನಮಗೆ ಬೇಕಾ, ಪೆಟ್ರೋಲ್ ಬಂಕಿನಿಂದ.
ಬಳಿಕ ಮಂಜೇಶ್ವರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮೊಹಮ್ಮದ್ ಸಿದ್ದಿಕ್ ರವರು ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಯೋಜನೆಯ ಭಾಗವಾಗಿ ಇವತ್ತು ಅಭಿವೃದ್ಧಿ ಸೆಮಿನಾರ್ ನಡೆದಿದೆ. ಈ ಸೆಮಿನಾರ್ನಲ್ಲಿ ಕಳೆದ ಗ್ರಾಮ ಸಭೆ ಹಾಗೂ ವರ್ಕಿಂಗ್ ಗ್ರೂಪ್ಗಳಲ್ಲಿ ಲಭಿಸಿದ ಮಾಹಿತಿಯನ್ನು ಕ್ರೋಢೀಕರಿಸಿಕೊಂಡು ತಯಾರಿಸಿದ ಯೋಜನೆಯಾಗಿದೆ. ಮಂಜೇಶ್ವರದ ಪ್ರತಿಯೊಂದು ಪೌರನಿಗೂ ಇದರ ಲಾಭ ಸಿಗುವಂತೆ ಯೋಜನೆಗೆ ರೂಪುರೇಖೆ ನೀಡಲಾಗಿದೆ ಎಂದು ಅವರು ಹೇಳಿದರು.
രണ്ടായിരത്തി ഇരുപത്തഞ്ച് ഇരുപത്തി ആറ് വർഷത്തിൻ്റെ പദ്ധതിയുടെ ഭാഗമായാണ് ഇവിടെ ഇന്ന് വികസന സെമിനാർ കലാസ്പർശം ഹാളിൽ പതിമൂന്ന് രണ്ട് രണ്ടായിരത്തി ഇരുപത്തഞ്ച് ബുധന വ്യാഴാഴ്ച ചേർന്നു. ഈ വികസന സെമിനാറിൽ കഴിഞ്ഞ ഗ്രാമസഭകളിലും വർക്കിംഗ് ഗ്രൂപ്പുകളിൽ വന്ന നിർദ്ദേശങ്ങളൊക്കെ ക്രോഡീകരിച്ചു കൊണ്ടുണ്ടാക്കിയ പദ്ധതിയാണ് കരടാക്കി ഇന്നതിന് ജനങ്ങൾക്ക് സമർപ്പിച്ചു. ആ പദ്ധതി വരും വർഷങ്ങളിൽ നടക്കേണ്ടതാണ്. അത് മഞ്ചേശ്വരം ഗ്രാമപഞ്ചായത്തിൻ്റെ ഓരോ മുക്കിലും മൂലയിലും വികസനം എത്തണമെന്ന ആവശ്യത്തോടെയാണ് ഇങ്ങനൊരു പദ്ധതി ഉണ്ടാക്കിയത്. അതിൽ പ്രസിഡന്റ് പല കാര്യങ്ങളും പറഞ്ഞു, വികസനത്തിൻ്റെ കാര്യങ്ങളാകുന്നത് ഇനി വരാനുള്ള കാര്യങ്ങൾ പറഞ്ഞു. അതുപോലെ ഇപ്പോൾ ഓൾറെഡി നടന്ന കാര്യങ്ങളും പറയാം. പഞ്ചായത്തിൻ്റെ തൊണ്ണൂറ്റഞ്ച് ശതമാനം സ്ഥലത്തും രാത്രിയെ പകലാക്കുന്ന മാതിരി സ്ട്രീറ്റ് ലൈറ്റ് സ്ഥാപിക്കാൻ കഴിഞ്ഞ്. ഇനിയും അടുത്ത വർഷത്തിൽ ഒരു ഇരുപത്തെട്ട് ഇരുപത്തെട്ടും ഒരു മൊത്തത്തിലൊരു നാൽപ്പത് ലക്ഷം ഉറുപ്പോളം ലൈറ്റിന് തന്നെ വെച്ചിട്ടുണ്ട്. കാരണം ഇനിയും ആവശ്യമുള്ള അടക്ക് ലൈറ്റ് സ്ഥാപിച്ച് മഞ്ചേശ്വരത്തിനെ ഒരു വെളിച്ചത്തിലേക്ക് കൊണ്ടുവരികയാണ്.
ಬಳಿಕ ಮಂಜೇಶ್ವರ ಗ್ರಾಮ ಪಂಚಾಯತು ಕಾರ್ಯದರ್ಶಿ ಜಯ ಹರಿ ಅವರು ಮಾತನಾಡಿ, ಮಾದರಿಯಾದ ಹಲವಾರು ಯೋಜನೆಗಳನ್ನು ನಾವು ಮಂಜೇಶ್ವರ ಗ್ರಾಮ ಪಂಚಾಯತ್ನಲ್ಲಿ ಅನುಷ್ಠಾನಕ್ಕೆ ತಂದಿದ್ದೇವೆ. ಇದು ಇತರ ಪಂಚಾಯಿತಿಗಳಿಗೊಂದು ಮಾದರಿ ಕೂಡ ಆಗಿದೆ. ಪ್ರತ್ಯೇಕವಾಗಿ ಮೀನು ಕಾರ್ಮಿಕರಿಗೆ ಹಲವು ರೀತಿಯ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಿರುವುದಾಗಿಯೂ ಅವರು ಹೇಳಿದರು.
ഇരുപത്തഞ്ച് ഇരുപത്താറ് വർഷത്തെ ആ, പദ്ധതി രൂപീകരണവുമായി ബന്ധപ്പെട്ട വികസന സെമിനാറാണ് ഇവിടെ നടക്കുന്നത്. ആ, മാതൃകാപരമായ നിരവധി പദ്ധതികൾ നമ്മൾ ഈ പഞ്ചായത്തിൽ ഇതിനോടകം നടപ്പിലാക്കിയിട്ടുണ്ട്. മറ്റ് പഞ്ചായത്തുകൾക്ക് മാതൃകയാവുന്ന തരത്തിൽ F S T P, double chambered incinerator, ആധുനിക എം സി എഫ് എന്നിവ നമ്മളുടെ പദ്ധതി ആ, നിർവഹണം ആരംഭിച്ചിട്ടുണ്ട്. അടുത്ത വർഷത്തേക്ക് ഇത് സ്പിൽ ഓവറായിട്ട് പദ്ധതി പൂർത്തീകരിക്കുന്നതാണ്. ആ, കൂടാതെ മത്സ്യ തൊഴിലാളികൾക്ക് ക്ഷേമകരമായിട്ടുള്ള നിരവധി പദ്ധതികൾ മഞ്ചേശ്വരം ഗ്രാമപഞ്ചായത്തിൽ ഭവനം അറ്റകുറ്റപ്പണിയായിട്ടും ഫിഷറീസിന് സ്- ആ, വാഹനമായിട്ടും നമ്മൾ പദ്ധതി രൂപീകരിച്ചിട്ടുണ്ട്. കൂടാതെ ഭിന്നശേഷിക്കാർ, വൃദ്ധർ, സ്ത്രീകൾ എന്നീ വിഭാഗങ്ങൾക്കും ക്ഷേമമായിട്ട് ക്ഷേമകരമായിട്ടുള്ള നിരവധി പദ്ധതികൾ നമ്മളിവിടെ ആസൂത്രണം ചെയ്തിട്ടുണ്ട്. അടുത്ത വർഷം പദ്ധതിയിൽ ഇതെല്ലാം നിർവഹണം നടത്തുന്നതായിരിക്കും.
ಈ ಸಂದರ್ಭ ಮುಖ್ಯ ಅತಿಥಿಗಳಾಗಿ ಜನಪ್ರತಿನಿಧಿಗಳಾದ ಗೋಲ್ಡನ್ ಅಬ್ದುಲ್ ರೆಹಮಾನ್, ಕಮಲಾಕ್ಷಿ, ಸಂಶೀನಾ ಅಬ್ದುಲ್ ಹಮೀದ್ ಹೊಸಂಗಡಿ, ಯಾದವ ಬಡಾಜೆ, ಸುಪ್ರಿಯಾ ಶೆಣೈ, ಬಾಲಕೃಷ್ಣ ಮಾಸ್ಟರ್ ಉಪಸ್ಥಿತರಿದ್ದರು. ಈ ಸಂದರ್ಭ ವೇದಿಕೆಯಲ್ಲಿ ವಾರ್ಡ್ ಸದಸ್ಯರುಗಳು, ಯೋಜನೆ ಸಮಿತಿಯ ಸದಸ್ಯರು, ವರ್ಕಿಂಗ್ ಗ್ರೂಪಿನ ಸದಸ್ಯರು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಎಡಿಎಸ್ ಪ್ರತಿನಿಧಿಗಳು, ಸಿಡಿಎಸ್ ಸದಸ್ಯರು, S C promoter, S T promoter, bank ಪ್ರತಿನಿಧಿಗಳು ಸೇರಿದಂತೆ ಹಲವಾರು ಮಂದಿ ಪಾಲ್ಗೊಂಡರು. ಸೆಮಿನಾರ್ನಲ್ಲಿ ಮಂಜೇಶ್ವರದ ನಾನಾ ಭಾಗಗಳಿಂದ ನೂರಾರು ಮಂದಿ ಆಗಮಿಸಿದ್ದರು.